ಗುರುಗಳ ಜ್ಞಾನ.
ಹ್ಮ್.
ಗುರುಗಳೇ ಪ್ರಶ್ನೆ ಮಾಡೋದ್ ಕಲೀರಿ, ಫಸ್ಟ್ ಪ್ರಶ್ನೆ ಮಾಡೋದ್ ಕಲಿ.
ಓಕೆ.
ಕ್ರಿಯಾಯೋಗ ಅಂದ್ರೆ ಏನ್ ಗುರುಗಳೇ? ಕುಂಡಲಿನಿ ಶಕ್ತಿ ಅಂದ್ರೆ ಏನ್ ಗುರುಗಳೇ?
ಹ್ಮ್.
ಚಕ್ರ ಧ್ಯಾನಗಳಂದ್ರೆ ಏನ್ ಗುರುಗಳೇ?
ಹ್ಮ್.
ಚಕ್ರಗಳು ಯಾವುವು? ಈ ತರ ಪ್ರಶ್ನೆ ಮಾಡೋದ್ ಕಲಿ, ಇದೇ ಜ್ಞಾನ. ಅರ್ಥ ಆಯ್ತಾ?
ಓಕೆ.
ಕ್ರಿಯಾ ಕುಂಡಲಿನಿ ಯೋಗ ಕಲೀಲಿ ಕಲ್ತ್ಕೊಳ್ಳಿ ಅಂತ ಹೇಳ್ತಾರೆ, ಕರೆಕ್ಟಾ?
ಓಕೆ.
ಅದ್ ಗುರು ಬೇಕು.
ಹ್ಮ್.
ಹಾಗಾಗಿ ಇದನ್ನ ಏನಂದ್ರೆ ನಿಮ್ಮ ಒಂದು ಡಿ ಎನ್ ಎ ಅನ್ನೋದಿರುತ್ತಲ್ಲ, ಅದನ್ನೇ ಒಂದು ಡಿಸ್ಕನೆಕ್ಟ್ ಮಾಡುವಂತ ಶಕ್ತಿ ಕುಂಡಲಿನಿ.
ಹ್ಮ್.
ಅರ್ಥ ಆಯ್ತಾ?
ಓಕೆ.
ಇದು ಬ್ರಹ್ಮನಾಡಿಗಳು ಅಂತ ಇದೆ. ನಮ್ಮ ಸ್ಪೈನಲ್ ಕಾರ್ಡ್ ಇದೆಯಲ್ಲ, ಬೆನ್ನು ಮೂಳೆ, ಅದರಲ್ಲಿ ಬ್ರಹ್ಮನಾಡಿ, ಈಡ ಪಿಂಗಳ ಸುಷುಮ್ನ ಅಂತ ಇರುತ್ತೆ.
ಹ್ಮ್. ಹ್ಮ್.
ಈ ಸುಷುಮ್ನ ನಾಡಿಯಲ್ಲಿ ಇರೋದೇ ಈ ಕುಂಡಲಿನಿ ಶಕ್ತಿ. ಒಂದು ಸರ್ಪ ರೀತಿಯಲ್ಲಿ ಸುತ್ತಕೊಂಡು ಮಲಗಿರುತ್ತೆ.
ಹ್ಮ್. ನಿಮ್ ಪ್ರಕಾರ ಈಗ ಕುಂಡಲಿನಿ ಇವಾಗ ಸಾಧನೆ ಮಾಡಬೇಕು ಅಂದ್ರೆ ಎಷ್ಟು ವರ್ಷ ಬೇಕಾಗ್ಬೋದು? ಗುರು ಹುಡುಕಿ ಸರಿಯಾದ ಗುರು ಹೇಗೆ ಸಿಗ್ತಾರೆ? ಯಾರು ಅಂತ ಸರಿಯಾದ ಗುರು ಅಂತ ಗೊತ್ತಾಗತ್ತೆ?
ಯಾರಂತ ಗುರು ಅಂತ ಸಿಕ್ ಹುಡುಕ್ಬೇಕು ಸಿಗ್ಬೇಕು ಅಂದ್ರೆ ಅದು ನಿಮ್ಗೆ ಗೊತ್ತಿರ್ಬೇಕು. ಯಾಕೆ ಹೇಳಿ, ನಿಮ್ಗೆ ಯಾವ ಗುರು ಅಂತ ನೀವು ಕರೆಕ್ಟ್ ಆಗಿ ಅದನ್ನ ಗೊತ್ತಿದ್ದ ಅವ್ರ ಹತ್ರ ಹೋಗ್ಬೇಕಲ್ಲ.
ಹ್ಮ್.
ಯಾರ್ಯಾರ ಹತ್ರ ಗುರುಗಳು ಅಂತ ನೀವು ಹೋಗೋದಲ್ಲ.
ಹ್ಮ್.
ಹಾ, ಅದ್ ರೀತಿ ಯಾರು ಪರಿಪೂರ್ಣ ತಿಳ್ಕೊಂಡಿರ್ತಾರೆ ಅವ್ರ ಗುರು ಯಾರು, ಮೂಲತಃ ಇವ್ರು ಯಾರು. ನಾನು ಒಂದು ಮಾತು ಹೇಳ್ತಿರ್ತೀನಿ ಎಲ್ಲರಿಗೂ, ಮೂಲ ಸಮಸ್ಯೆನ ಹುಡುಕಿ ಅಂತ ಹೇಳ್ತೀನಿ.
ಹ್ಮ್.
ಅವಾಗ ಖಂಡಿತ ಮೂಲ ಪರಿಹಾರ ಸಿಗುತ್ತೆ ಅಂತ ಹೇಳ್ತೀನಿ.
ಹ್ಮ್.
ಮೂಲ ಸಮಸ್ಯೆ ಬೇರೆ ಎಲ್ಲಿದೆ ಅಂತ ಹುಡುಕಿದ್ರೆ ಖಂಡಿತ ನಿಮ್ಗೆ ಪರಿಹಾರನೂ ಸಿಗುತ್ತೆ.
ಹ್ಮ್.
ಹಾಗಾಗಿ ಮೂಲನ ಅಧ್ಯಯನ ಮಾಡಿ ತಿಳಿದು ಅವ್ರ ಗುರುಗಳು ಅವರು ಯಾವ ರೀತಿ ಮಾರ್ಗದರ್ಶನ ಮಾಡಿ ಆ ಜ್ಞಾನವನ್ನು ತುಂಬಿ ಆ ಯೋಗ ಕ್ರಿಯಾ ಯೋಗನ ಯಾವ ರೀತಿ ಅವ್ರು ಪ್ರಾಕ್ಟೀಸ್ ಮಾಡಿರ್ತಾರೋ ಖಂಡಿತ ಆ ಗುರುನ ಹುಡುಕಿ ಅವರಿಂದ ನೀವು ಹೋಗಿ ಫಾಲೋ ಮಾಡಿ ಖಂಡಿತ ಹೇಳ್ಕೊಡ್ತಾರೆ. ಅವರಲ್ಲಿ ನೀವು ಕೇಳ್ಬೇಕಾದ್ರೆ ಜ್ಞಾನನ ಕೇಳ್ಬೇಕು ಫಸ್ಟ್, ಯಾವತ್ತೂ ಶಕ್ತಿ ಕೇಳಬೇಡಿ.
ಹ್ಮ್. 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 ಹ್ಮ್.
ಗುರುಗಳ ಜ್ಞಾನ.
ಹ್ಮ್.
ಗುರುಗಳೇ ಪ್ರಶ್ನೆ ಮಾಡೋದ್ ಕಲೀರಿ, ಫಸ್ಟ್ ಪ್ರಶ್ನೆ ಮಾಡೋದ್ ಕಲಿ.
ಓಕೆ.
ಕ್ರಿಯಾಯೋಗ ಅಂದ್ರೆ ಏನ್ ಗುರುಗಳೇ? ಕುಂಡಲಿನಿ ಶಕ್ತಿ ಅಂದ್ರೆ ಏನ್ ಗುರುಗಳೇ?
ಹ್ಮ್.
ಚಕ್ರ ಧ್ಯಾನಗಳಂದ್ರೆ ಏನ್ ಗುರುಗಳೇ?
ಹ್ಮ್.
ಚಕ್ರಗಳು ಯಾವುವು? ಈ ತರ ಪ್ರಶ್ನೆ ಮಾಡೋದ್ ಕಲಿ, ಇದೇ ಜ್ಞಾನ. ಅರ್ಥ ಆಯ್ತಾ?
ಓಕೆ.
ಹಾಗೆ ಇದ್ರಲ್ಲಿ ಪಂಚಪ್ರಾಣಗಳು ಅಂತ ಇದಾವೆ, ಪಂಚಭೂತ ಶಕ್ತಿಗಳಿದಾವೆ ಗೊತ್ತಲ್ಲ, ಪಂಚಭೂತ ಶಕ್ತಿ.
ಹ್ಮ್. ಹ್ಮ್. ಹ್ಮ್.
ಈ ತರ ಪ್ರಶ್ನೆ ಇದನ್ನ ತಿಳ್ಕೊಂಡಾಗ ನೀವು ಪರಿಪೂರ್ಣವಾಗಿ ಅದ್ರ ಬಗ್ಗೆ ಅಧ್ಯಯನ ಮಾಡಿ ಮತ್ತೆ ಅದನ್ನ ಪ್ರಕ್ರಿಯೆ ಕ್ರಿಯಾ ಮಾಡ್ಬೋದು ಆಮೇಲೆ.
ಓಕೆ, ನೀವ್ ಹೇಳ್ತಾ ಇರೋದೇನು ಅಂದ್ರೆ ಯಾವುದೇ ಗುರು ಹತ್ರ ಹೋದ್ರು ಫಸ್ಟ್ ತಿಳ್ಕೊಳ್ಳಿ, ಆ ಗುರುಗೆ ಈ ವಿಷಯಗಳು ಗೊತ್ತಾ, ಇದ್ರ ಬಗ್ಗೆ ಅಧ್ಯಯನ ಮಾಡಿದಾರ, ಇದನ್ನ ತಿಳ್ಕೊಂಡಿದಾರ ಅಂತ ಫಸ್ಟ್ ಅವ್ರನ್ನ ಪ್ರಶ್ನೆ ಮಾಡಿ.
ಖಂಡಿತ. ಹ್ಮ್, ಖಂಡಿತ ಖಂಡಿತ. ಹ್ಮ್, ಪ್ರಶ್ನೆ ಮಾಡೋದ್ ಕಲಿಬೇಕು.
ಪ್ರಶ್ನೆ ಮಾಡಿ ಅವ್ರು ಅದಕ್ಕೆ ಸರಿಯಾದ ಉತ್ತರ ಕೊಡ್ತಾರ ಅನ್ನೋದನ್ನ ನೀವ್ ಫಸ್ಟ್ ಅರ್ಥ ಮಾಡ್ಕೊಳ್ಳಿ.
ಹ್ಮ್, ಖಂಡಿತ
ಅದಾದ ಮೇಲೆ ಅವ್ರನ್ನ ಫಾಲೋ ಮಾಡಿ, ಆಗ ನಿಮ್ಗೆ ಒಳ್ಳೆ ದಾರಿ ಏನೋ ಸಿಗುತ್ತೆ.
ಖಂಡಿತ.
ಸುಮ್ನೆ ಯಾರ್ಯಾರನ್ನೋ ಫಾಲೋ ಮಾಡ್ಬಿಟ್ಟು.
ಈಗ ಹೌದು, ಈಗ ನೋಡಿ ನೇರವಾಗಿ ಒಂದು ಮಾತು ಹೇಳ್ತೀನಿ, ನನಗೆ ಯಾರೂ ಗುರು ಇಲ್ಲ, ಇಲ್ಲಿ ಯಾರೂ ಗುರು ಇಲ್ಲ, ಈ ಲೋಕದಲ್ಲಿ ಯಾರು ಗುರು ಇಲ್ಲ.
ಹ್ಮ್.
ನನ್ನ ಗುರು ಬಂದು ಬಾಬಾಜಿನೇ.
ಓಕೆ.
ನನ್ನ ಗುರು ದೈವ, ನನ್ನ ಆರಾಧ್ಯ ದೈವ, ನನ್ನ ಪರಮಾತ್ಮ ಎಲ್ಲ ನಮ್ಮ ಬಾಬಾಜಿನೇ. ಇವತ್ತು ನೋಡಿ ನಾನು ಈ ಜ್ಞಾನ ಪಡ್ಕೊಂಡಿದ್ದೀನಿ ಅಂದ್ರೆ, ಸಿಕ್ಕಿದೆ ಅಂದ್ರೆ ಬಾಬಾಜಿ ಕಾರಣ. ಯಾವ ಗುರು ಇವರು ಈ ರೀತಿ ಹೇಳ್ಕೊಡ್ಲಿಕ್ಕೆ ಆಗಲ್ಲ, ನನ್ಗೆ ಅವರೇ ಗುರು, ನನ್ನ ಗುರು ಅವರೇ.
ಓಕೆ ಸರ್, ಕನೆಕ್ಟಿವಿಟಿ ಯಾವ ತರ ಆಯ್ತು ಈಗ ಬಾಬಾಜಿಗೆ ನಿಮ್ಗೆ ಕನೆಕ್ಟಿವಿಟಿ?
ಕನೆಕ್ಟಿವಿಟಿ ಅದೇ ನಾನು ಹೇಳ್ದಲ್ಲ ನಿಮ್ಗೆ, ನಾನೊಂದು ಇನ್ಸಿಡೆಂಟ್ ಆಯ್ತು ಆ ಸಮಯದಲ್ಲಿ ಅನುಗ್ರಹ.
ಅದು ಓಕೆ. ಅಲ್ಲ, ಈಗ ರೆಗ್ಯುಲರ್ ಆಗಿ ಏನಂದ್ರೆ
ರೆಗ್ಯುಲರ್ ಆಗಿ ಈ ವಾಯ್ಸ್ ನನಗೆ ಕೇಳಿಸ್ತು. ಕನೆಕ್ಟಿವಿಟಿ ಅಂದಾಗ ಆಮೇಲೆ ನಾನು ಆ, ಇದೆಲ್ಲ ಆಯ್ತು. ನಮ್ಗೆ ನೆಮ್ಮದಿ ಶಾಂತಿ ಬೇಕಾಗಿತ್ತು. ಆಮೇಲೆ ಕುತ್ಕೋಬೇಕು ಅನ್ಸ್ತು. ಕುತ್ಕೊಂಡು ಬಾಬಾಜಿ ಮುಂದೆ ಕೇಳ್ದೆ, ಧ್ಯಾನ ಕುತ್ಕೋತಿದ್ದೆ. ಎದ್ದು ಕುತ್ಕೊಂಡಾಗ ಈಗ ಇವತ್ತು ಒಂದು ಐದು ನಿಮಿಷ ಕುತ್ಕೊಂಡ್ರೆ ಇನ್ನೊಂದು ಹದಿನೈದು ದಿವಸ ಕುತ್ಕೋತಾ ಇರ್ಲಿಲ್ಲ. ಇದು ನನ್ನ ಧ್ಯಾನ ಪ್ರಕ್ರಿಯೆಗಳು ನೋಡಿ.
ಹೌದು.
ಅದಾದ್ಮೇಲೆ ಅದು ಹೆಂಗ್ ಕೂರ್ಸ್ತಾ ಇತ್ತಂದ್ರೆ ಎಲ್ಲೋದ್ರು ಬಂದು ಅಲ್ಲೇ ಕೂತ್ಕೋ ಬಾ ಮಗನೇ, ನೀನ್ ಇಲ್ಲೇ ಬಂದು ಕುತ್ಕೋ ಅಂತ ಕೂರ್ಸೋದು.
ಹ್ಮ್ ಹ್ಮ್.
ಅದೇ ಶಕ್ತಿ, ಅದು ಗುರು ನೋಡಿ. ಹಾಗೆ ಬಂದು ಇಲ್ಲೇ ಕುತ್ಕೋ ಅಂತ. ಆಮೇಲೆ ಕುತ್ಕೊಂಡೆ, ಧ್ಯಾನ ಮಾಡ್ದೆ. ಆ ಭಗವಂತನಲ್ಲಿ ಕೇಳಿದ ಒಂದೇ ಪ್ರಶ್ನೆ ನನ್ ಮೊದಲನೇ ಬಾರಿ, ನೆಮ್ಮದಿ ಶಾಂತಿ ಬೇಕು ಅಂತ. ಯಾಕಂದ್ರೆ ಮೆಂಟಲಿ ಡಿಸ್ಟರ್ಬ್ ಇದ್ದೆ.
ಹ್ಮ್ ಹ್ಮ್
ನೆಮ್ಮದಿ ಶಾಂತಿ ಬೇಕು ಅಂತ ಕೇಳಿದಾಗ ಅದು ನನ್ಗೆ ಸಿಕ್ತು. ಅದಾದ್ಮೇಲೆ ನನ್ಗೆ ಇನ್ನೂ ಕ್ಯೂರಿಯಸ್ ಆಯ್ತು, ಜಾಸ್ತಿ ಕುತೂಹಲ ಮೂಡ್ತು. ಪರವಾಗಿಲ್ಲಪ್ಪ ನೆಮ್ಮದಿ ಶಾಂತಿ ಇದೆ ಅಂದ್ಬಿಟ್ಟು ನಾನು ಅದನ್ನ ಪ್ರಾಕ್ಟೀಸ್ ಮಾಡಿದೆ.
ಹ್ಮ್
ಪ್ರಾಕ್ಟೀಸ್ ಮಾಡ್ತಾ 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 ನನಗೆ ಬಾಬಾಜಿ ಒಂದ್ ದಿವಸ ನನ್ನ ಬಾಬಾಜಿ ಆ ವಾಯ್ಸು ಕೇಳೋದು, ಮತ್ತೆ ನಾನು ಪ್ರಶ್ನೆ ಮಾಡಿದಾಗ ನನಗೆ ಕನೆಕ್ಟಿವಿಟಿ ಆದಾಗ ಫೋಟೋ ಮುಂದೆ ಕುತ್ಕೊಂಡಿದ್ದಾಗ ಆ ಫೋಟೋದಿಂದ ಒಂದು ಎನರ್ಜಿ ಬಂದು ಈ ಥರ್ಡ್ I ಇಲ್ಲಿ ಕನೆಕ್ಟ್ ಆಗಿ ನನಗೆ ಚಾರ್ಜ್ ಆಗಿತ್ತು.
ಹ್ಮ್ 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 ಹ್ಮ್
ಇದು ಸತ್ಯನೇ. ಎಲ್ಲರೂ ಹೇಳ್ಬೋದು, ಗುರುಗಳೇ ನಾವು ಫೋಟೋ ಮುಂದೆ ಕುತ್ಕೋತೀವಿ, ನಾವು ಮಾಡ್ತಾ ಇದೀವಿ, ನಮ್ಗೆ ಯಾಕೆ ಕನೆಕ್ಟ್ ಆಗಿಲ್ಲ ಅಂದ್ರೆ, ನಾನು ಪೂರ್ವ ಜನ್ಮದಲ್ಲಿ ಅವ್ರ ಶಿಷ್ಯನಾಗಿದ್ದೀನಿ.
ಹ್ಮ್
ಹಾಗಾಗಿ ಆ ಜನ್ಮದಲ್ಲಿ ನಾನು ಮಾಡಿರುವಂಥ ತಪ್ಪಿಗೆ ಈ ಜನ್ಮ ನನ್ಗೆ ಸಿಕ್ಕಿದೆ. ಈಗ ಮತ್ತೆ ನನ್ನ ಗುರುಗಳು ಬಂದು ಆ ಸ್ಮರಣಾ ಶಕ್ತಿ ಅನ್ನೋದು ನಾನು ಕೊಟ್ಟು ಮತ್ತೆ ನೀನು ಇದಕ್ಕಾಗಿ ಹುಟ್ಟಿದೆ, ಇದನ್ನ ಮತ್ತೆ, ಯಾಕಂದ್ರೆ ಒಂದು ಗುರು ಪಾರಂಪರಿಕವಾಗಿ ನಾವು ಶಿಷ್ಯರು ಅಂತ ಬಂದಾಗ ಆ ಶಕ್ತಿ ನಮ್ಮಲ್ಲಿ ಇರುತ್ತೆ, ಆದ್ರೆ ಸ್ಮರಣ ಶಕ್ತಿ ಹೋಗ್ಬಿಟ್ಟಿರುತ್ತೆ. ಅರ್ಥ ಆಯ್ತಾ?
ಹ್ಮ್ ಓಕೆ.
ನೆನಪಿನ ಅಂದ್ರೆ ಸ್ಮರಣ ಶಕ್ತಿ ಅಂದ್ರೆ ಅರ್ಥ ಆಗ್ಬೇಕಂದ್ರೆ ನಮ್ಗೆ ಆ ಜ್ಞಾಪಕ ಮತ್ತೆ ನೆನಪಿರಲ್ಲ, ಹೋಗ್ಬಿಟ್ಟಿರುತ್ತೆ.
ಹ್ಮ್ ಓಕೆ.
ಹಾಗಾಗಿ ಈ ಒಂದು ಪ್ರಕ್ರಿಯೆ ಆದ್ಮೇಲೆ ನಂಗೆ ಬಾಬಾಜಿ ಅನುಗ್ರಹ ಆದ್ಮೇಲೆ ನಂಗೆ ಗೊತ್ತಾಯ್ತಲ್ಲ ನನ್ನ ಗುರುಗಳು ಬಾಬಾಜಿ ಅಂತ. ಆಮೇಲೆ ಅದ್ರಲ್ಲಿ ನಾ ಪ್ರಶ್ನೆ ಮಾಡ್ಕೊಡಿ, ನಾ ಯಾರು ಅಂತ ತಿಳ್ಕೊಳ್ಳಿ, ಇದನ್ನ ತಿಳ್ಕೊಬೇಕು.
ಹ್ಮ್ ಓಕೆ.
ಮೂಲತಃ ಇದನ್ನ ತಿಳ್ಕೊಬೇಕು, ನಾ ಯಾರು, ನಾ ಎಲ್ಲಿಂದ ಬಂದೆ ಅನ್ನೋದು ಒಂದು ಪ್ರಶ್ನೆ.
ಓಕೆ, ನಾವು ಫಸ್ಟ್ ಈಗ ಯಾವುದೇ ಗುರು ಹತ್ರ ಹೋದ್ರು ನಾನು ಯಾರು, ನಾನು ಯಾಕೆ ಬಂದಿದ್ದೀನಿ, ಏನ್.
ಈ ಇನ್ನೊಂದು ಇನ್ನೊಂದು ಬೇರೆ ಒಂದು ಪ್ರಶ್ನೆ ನಾನೊಂದು ಹೇಳ್ತೀನಿ. ಈ ತರ ನೀವು ಗುರುಗಳಲ್ಲಿ ತಿಳ್ಕೊಳ್ಳೋದಕ್ಕಿಂತ ಫಸ್ಟ್ ಆಫ್ ಆಲ್ ನಿಮ್ಮಲ್ಲಿ ನೀವು ಪ್ರಶ್ನೆ ಮೂಡಿಸ್ಕೋಬೇಕು ಇದನ್ನ.
ಹ್ಮ್ ಹ್ಮ್ ಓಕೆ.
ಅರ್ಥ ಆಯ್ತಾ? ಈ ಪ್ರಶ್ನೆ ನಿಮ್ಮಲ್ಲಿ ಬರ್ಬೇಕು, ಮೂಲ ನೀವು ಕಂಡುಹಿಡ್ಕೋಬೇಕು. ಅವಾಗ್ಲೇ ಈ ನಾ ಯಾರು ಅನ್ನೋದು ನಿಮ್ಗೆ ಆ ಪ್ರಶ್ನೆಗೆ ಉತ್ತರ ಸಿಗುತ್ತೆ.
ಹ್ಮ್ ಓಕೆ.
ಗುರುಗಳಲ್ಲೆಲ್ಲ ತಿಳ್ಕೊಳ್ಳೋದು ಫಸ್ಟ್. ಅದಕ್ಕೆ ಜ್ಞಾನ ಬೇಕು ಅನ್ನೋದನ್ನ ಕೇಳೋದು ಎಲ್ಲರಿಗೂ.
ಓಕೆ, ಈಗ ಲಾಸ್ಟ್ ಟೈಮ್ ನಾನು ಕೆಲವೊಂದು ಪ್ರೋಗ್ರಾಮ್ ಅಲ್ಲಿ ಡಿಸ್ಕಸ್ ಮಾಡುವಾಗ ನನಗೂ ಯಾರೋ ಹೇಳಿದ್ರು, ನೀನ್ ಯಾರು, ಏತಕ್ಕೆ ಬಂದಿದ್ಯಾ? ನಾನು ಜಸ್ಟ್ ಎ ಪೋಸ್ಟ್ ಮ್ಯಾನ್. ನಾನು ಹೇಳಿದೆ, ನಾನು ಪೋಸ್ಟ್ ಮ್ಯಾನ್. ಏನಂದ್ರೆ ಪೋಸ್ಟ್ ಮ್ಯಾನ್ ಅಂದ್ರೆ, ಪೋಸ್ಟ್ ಮ್ಯಾನ್ ಅಂದ್ರೆ ಏನು ಅಂದ್ರೆ, ಈಗ ಒಬ್ಬರ ಹತ್ರ ವಿದ್ಯೆ ಇರುತ್ತೆ, ಆ ವಿದ್ಯೆನ ಯಾರಿಗೆ ಸೇರಿಸ್ಬೇಕು, ಯಾರು ಸರಿಯಾದ ಗುರು, ಈ ಕೆಲಸ ಮಾಡೋ ಪೋಸ್ಟ್ ಮ್ಯಾನ್.
ಖಂಡಿತ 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 ಹೌದು, ಖಂಡಿತ ಹಾಗಲ್ಲ,
ಆಯ್ತಾ? ಈಗ ಎಲ್ಲರ ಹತ್ರನೂ ಕರ್ಕೊಂಡೋಗಿ ನಾನು ತೋರ್ಸಕ್ಕಾಗಲ್ಲ, ಇವ್ರ ಹತ್ರ ಹೋಗಿ ಇವ್ರ ಹತ್ರ ಹೋಗಿ ಅಂತ. ಯಾವ ವಿದ್ಯೆನ ಯಾರಿಗೆ ಸೇರಿಸ್ಬೇಕು, ಯಾರ ಹತ್ರ ಏನಿರುತ್ತೆ ಅದನ್ನ ಎಲ್ಲಿಗೆ ಸೇರಿಸ್ಬೇಕು, ಆ ಕೆಲಸ ಮಾಡೋ ಪೋಸ್ಟ್ ಮ್ಯಾನ್ ಕೆಲಸ ಮಾಡ್ತಿದ್ದೀನಿ, ಅದು ನನ್ನ ಕೆಲಸ.
ಖಂಡಿತ ಖಂಡಿತ. ಇದು ನೀವು ಮಾಡ್ತಾ ಇರೋದು ಒಂದ್ರಲ್ಲಿ ನಾನು ಒಂದು ಮಾತು ಹೇಳ್ತೀನಿ, ಇದು ಎಲ್ಲರಿಗೂ ಸಿಗಲ್ಲ. ನೀವು ಒಂದು ಕಾರಣಕ್ಕಾಗಿ ಹುಟ್ಟಿರ್ತೀರ.
ಹ್ಮ್ ಹ್ಮ್
ನಿಮ್ ಗುರು ನಿಮ್ಗೆ ಲೇಟಾಗಿ ಸಿಗ್ತಾ ಇದಾರೆ ಅಷ್ಟೇ, ಸಿಗ್ತಾರೆ ಒಟ್ನಲ್ಲಿ ನಿಮ್ಗೊಂದು ಸಿಗುತ್ತೆ, ನಿಧಾನಕ್ಕೆ ಸಿಗ್ತಾರೆ.
ಹ್ಮ್ ಹ್ಮ್
ನೀವು ಹುಡುಕ್ಬೇಕಷ್ಟೇ. ಎಲ್ಲಾರು ನಿಮ್ ನಿಜವಾದ ಗುರು ಯಾರಂತ ನೀವು ಖಂಡಿತ ಹುಡುಕಿದ್ರೆ ಅವ್ರು ನಿಮ್ಗೆ ಸಿಕ್ಕೇ ಸಿಗ್ತಾರೆ.
ಈ ಕ್ರಿಯಾಯೋಗದ್ದು ಎಲ್ಲಾರು ಕೇಳ್ತಿದ್ದೀರಾ, ನಾನು ಎಷ್ಟು ಜನಕ್ಕೆ ಹೇಳ್ಕೊಡ್ಬೇಕಂತ ನೇರವಾಗಿ ಹೇಳ್ತಾ ಇದ್ದೀನಿ ಕೇಳಿ. ಬರೀ ಆರೇ ಜನಕ್ಕೆ ಮಾತ್ರ, ಆರು ಜನಕ್ಕೆ, ಇಡೀ ನಮ್ಮ ಒಂದು ಕರ್ನಾಟಕದಲ್ಲಿ ಆರು ಜನಕ್ಕೆ ಮಾತ್ರ ಹೇಳ್ಕೊಡ್ಬೇಕು ಅನ್ಕೊಂಡಿದ್ದೀನಿ.
ಹ್ಮ್ ಹ್ಮ್
ಯಾಕೆ ಅಂದ್ರೆ ಈ ಆರು ಜನ ಕೂರ್ಸ್ಕೊಂಡೆ ಈ ಕ್ರಿಯಾಯೋಗನ ಹೇಳ್ಕೊಡ್ಬೇಕು. ನಮ್ಗೆಲ್ಲ ಹೇಳ್ಕೊಡಲ್ಲ ಗುರುಗಳೇ ಅಂತ ನೀವು ಕೇಳ್ಬೋದು, ಖಂಡಿತ ಹೇಳ್ಕೊಡ್ತೀವಿ.
ಹ್ಮ್ ಹ್ಮ್
ಆದ್ರೆ ನೀವು ಯಾರು ಲಾಂಗ್ ಟೈಮ್ ಉಳ್ಕೊಳಕ್ ಆಗಲ್ಲ ಅಂತ ನನ್ಗೆ ಗೊತ್ತು.
ಹ್ಮ್
ಲಾಂಗ್ ಟೈಮ್ ನನ್ನ ಜೊತೆ ಬರಕ್ಕಾಗಲ್ಲ ನೀವು.
ಹ್ಮ್
ಹೇಗೆ ಅಂದ್ರೆ ಈ ಪ್ರಕ್ರಿಯೆನ ಒಂದ್ ದಿವಸ ಎರಡು ದಿವಸ ಮಾಡಕ್ ಆಗಲ್ಲ ನೀವು.
ಹ್ಮ್
ಖಂಡಿತ ಗುರು ಒಂದು ಮಾರ್ಗದರ್ಶನ, ಗುರು ಮುಖಾಂತರ ಮುಂದೆ ಕುತ್ಕೊಂಡೆ ನಿಮ್ಗೆ ಈ ಕ್ರಿಯಾಯೋಗ ಹೇಳ್ಕೊಡ್ಬೇಕು. ಅದಕ್ಕೆ ಯಾರಿಗೂ ನಾನು ಕ್ರಿಯಾಯೋಗ ಹೇಳ್ಕೊಡ್ತಾ ಇಲ್ಲ.
ಏನಂದ್ರೆ ಈಗ ಮಾಮೂಲಿ ಹಳೆ ಕಾಲದಲ್ಲೂ ಅದೇ ಋಷಿಗಳಾಗ್ಬೋದು ಗುರುಗಳಾಗ್ಬೋದು, ಒಂದ್ ಐದರಿಂದ ಹತ್ತು ಜನ ಸ್ಟೂಡೆಂಟ್ಸ್ ಇಟ್ಕೊಳ್ತಾ ಇದ್ರು ನಾರ್ಮಲ್ ಆಗಿ.
ಹ್ಮ್ ಹ್ಮ್ ಮತ್ತೆ ಹ್ಮ್ ಹೌದು,
ಜಾಸ್ತಿ ನೂರಾರು ಜನ ಇಟ್ಕೊಂಡ್ಬಿಟ್ಟು ಯಾರಿಗೆ ಅಂತ ವಿದ್ಯೆ ಹೇಳ್ಕೊಡ್ತಾರೆ?
ಆಗಲ್ಲ.
ಅಷ್ಟು ಈಸಿಯಾಗಿ ಹೇಳ್ಕೊಡಕ್ಕೂ ಆಗೋದಿಲ್ಲ.
ಹಾಗೆ ಈ ಆರು ಮಂದಿನ ಹುಡುಕ್ತಾ ಇದ್ದೀನಿ, ಅದರಲ್ಲಿ ಒಬ್ರು ಸಿಕ್ಕಿದ್ದಾರೆ.
ಹ್ಮ್ ಹ್ಮ್
ಅವ್ರು ನಾನು ಮತ್ತೆ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ, ಕ್ರಿಯಾಯೋಗ ಮಾಡಿ ಅವ್ರು ನಿಜವಾಗ್ಲೂ ಹೇಳ್ತೀನಿ ಕೇಳಿ, ಅವ್ರ ಪೂರ್ವ ಜನ್ಮದ ನಾನು ತಿಳಿಸ್ಕೊಟ್ಟೆ, ಅವ್ರಿಗೂ ತಿಳಿದಿದೆ ನಾ ಯಾರು, ಏನ್ ಬಂದಿದ್ದೀನಿ ಈ ಲೋಕಕ್ಕೆ, ಈ ಭೂಲೋಕಕ್ಕೆ ಏನ್ ಬಂದಿದ್ದೀನಿ ಅಂತ ಅವ್ರು ಗೊತ್ತಿದೆ.
ಹ್ಮ್
ಆ ಪ್ರಶ್ನೆಗೆ ಉತ್ತರ ಅವ್ರು ಕಂಡಿಡ್ಕೊಂಡಿದ್ದಾರೆ.
ಓಕೆ.
ಅದಕ್ಕೆ ಅದು ಕಂಡಿಡ್ಕೊಂಡು ಅವ್ರೇನ್ ಮಾಡಿದಾರೆ, ಇದನ್ನ ಪ್ರಾಕ್ಟೀಸ್ ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಓಕೆ.
ಮಾಡ್ಬಿಟ್ಟು ಏನಾಗಿದೆ, ಇಂಬ್ಯಾಲೆನ್ಸ್ ಆಗುತ್ತೆ. ಈ ಶಕ್ತಿ ಬಂತು ಅಂದ್ರೆ ಇಂಬ್ಯಾಲೆನ್ಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದ್ಸರಿ ಚಾರ್ಜ್ ಆಗಿ ಡೌನ್ ಆಯ್ತು ಮತ್ತೆ ಸ್ಟಾಪ್ ಆಯ್ತು ಅಂದ್ರೆ ನಿಮ್ಗೆ ಸ್ಟಕ್ ಆಗುತ್ತೆ. ಆವಾಗ ನಿಮ್ಮ ಒಂದು ಸ್ಪೈನಲ್ ಕಾರ್ಡರ್ ಆಗಿರ್ಬೋದು, ದೇಹದಲ್ಲಿ ಯಾವುದೇ ಒಂದು ಭಾಗ ಸ್ಟಕ್ ಆಗುತ್ತೆ, ಮತ್ತೆ ಮೆಂಟಲಿ ಡಿಸ್ಟರ್ಬ್ ಆಗ್ತಾರೆ.
ಹ್ಮ್ ಹ್ಮ್
ಇವರು ಮೆಂಟಲಿ ಡಿಸ್ಟರ್ಬ್ ಆಗಿದ್ರು.
ಹ್ಮ್
ಈಗ ನಾ ಸರಿ ಮಾಡಿ ಆ ಎನರ್ಜಿ ನಿಲ್ಲಿಸಿ ಮತ್ತೆ ಅವ್ರಿಗೆ ಪ್ರಾಕ್ಟೀಸ್ ಯಾವ ರೀತಿ ಮಾಡ್ಬೇಕಂತ ಹೇಳ್ಕೊಡ್ತಿದ್ದೀನಿ.
ಓಕೆ.
ಯಾಕಂದ್ರೆ ಶಕ್ತಿ ಅವರಲ್ಲಿ ಬಂದ್ಬಿಟ್ಟಿದೆ.
ಹ್ಮ್
ಶಕ್ತಿನ ಯಾರಿಗೆ ಹಂಚ್ಬೇಕು, ಹೇಗೆ ಹಂಚ್ಬೇಕು ಜ್ಞಾನ ಇಲ್ಲ ಅವ್ರಿಗೆ.
ಓಕೆ.
ಏನ್ ಮಾಡ್ತಾರೆ, ಫುಲ್ ಲೋಡ್ ಆಗ್ತಾ ಇದಾರೆ, ಈ ರೀತಿ ಆಗ್ಬಿಡುತ್ತೆ.
ಹ್ಮ್ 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 ಎಕ್ಸಾಂಪಲ್ ಕೆಲವೊಬ್ರಿಗೆ ಆ ಶಕ್ತಿ ಬಂದಾಗ ತಡ್ಕೊಳ್ಳೋದಕ್ಕಾಗೋದಿಲ್ಲ, ಅದರಿಂದ ಮೆಂಟಲಿ ಡಿಸ್ಟರ್ಬ್ ಆಗ್ಬಿಡ್ತಾರೆ.
ಹ್ಮ್ ಖಂಡಿತ ಖಂಡಿತ ಖಂಡಿತ. ಇದರಲ್ಲಿ ನಮ್ಗೆ ಒಬ್ರು ಪರಿಚಯ ಇದ್ದಾರೆ, ವಾಣಿ ಅಂತ.
ಹ್ಮ್
ಅವ್ರಿಗೆ ಈ ತರ ಹಾಗೆ ಒಂದು ಪ್ರಾಬ್ಲಮ್ ಆಗಿತ್ತು. ನಾನು ಈಗ ಅವ್ರನ್ನ ಸರಿ ಮಾಡಿ ಈಗ ಅವ್ರಿಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ ಈ ರೀತಿ ಮಾಡ್ಬೇಕು ಅಂತ.
ಹ್ಮ್ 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 ಹ್ಮ್
ಹಾಗಾಗಿ ಮಾಡಬಾರ್ದು ಅಂತ ನಾನು ಹೇಳ್ತೀನಿ. ಅದಕ್ಕೆ ಗುರು ಬೇಕು ಅಂತ ಹೇಳೋದು, ಗುರು ಮಾರ್ಗದರ್ಶನ ಬೇಕು, ಎಲ್ಲರಿಗೂ ಜ್ಞಾನ ಬೇಕು, ಸರಿನಾ?
ಹ್ಮ್
ಎಲ್ಲರಿಗೂ ಕ್ರಿಯಾ ಕುಂಡಲಿನಿ ಶಕ್ತಿ ಬೇಕು, ಆದ್ರೆ ಗುರು ಬೇಕೇ ಬೇಕಲ್ವಾ?
ಹ್ಮ್ ಶಕ್ತಿ ತಗೊಂಡು ಏನ್ ಮಾಡ್ಬೇಕು ಅಂತ ತಿಳ್ಕೊಬೇಕು ಫಸ್ಟ್.
ಏನ್ ಖಂಡಿತ. ಈಗ ನೀವು ಅಷ್ಟು ಸುಲಭ ಅನ್ಕೊಂಡ್ಬಿಟ್ಟಿದ್ದೀರಾ. ಆರ್ ಶಂಕರ್ ಕ್ರಿಯಾಯೋಗ ಕಲ್ತ್ರು, ಕ್ರಿಯಾ ಕುಂಡಲಿನಿ ಶಕ್ತಿ ಬಂದಿದೆ, ಥರ್ಡ್ I open ಆಗಿದೆ, ಓಕೆ, ನನ್ನ ಬದುಕು ಜೀವನನೇ ತ್ಯಾಗ ಮಾಡಿದ್ದೀನಿ.
ಹ್ಮ್
ನೀವು ಮಾಡ್ಲಿಕ್ಕೆ ರೆಡಿ ಇರ್ತೀರಾ?
ಹ್ಮ್
ಸ್ಯಾಕ್ರಿಫೈಸ್ ಆಗ್ಬೇಕು. ಇವತ್ತು ನೀವು ಹೀಗಿದ್ದೀರಾ ದಿನೇಶ್ ಅವರು ಅಲ್ವಾ, ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡಕತ್ತೆ, ಏನ್ ಮಾಡ್ತೀರಾ?
ಹ್ಮ್ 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 ಹ್ಮ್
ನಿಮ್ಮನ್ನೇ ಬದಲಾಯಿಸುತ್ತೆ. ಆ ಶಕ್ತಿ ಯಾವ ರೀತಿ ನಿಮ್ ಸೆಟ್ ಮಾಡಿ ಇಟ್ಕೋಬೇಕು ಆ ರೀತಿ ಇಟ್ಕೊಳ್ಳುತ್ತೆ. ನಾನು ನೇರವಾಗಿ ಯಾಕೆ ಹೇಳ್ತಿದ್ದೇನೆ ಅಂದ್ರೆ, ತುಂಬಾ ನಾನು ಒಂದು ಬ್ಯಾಡ್ ಹ್ಯಾಬಿಟ್ಸ್ ನನ್ನಲ್ಲೂ ಇತ್ತು. ಯಾಕಂದ್ರೆ ಆ ಹ್ಯಾಬಿಟ್ಸ್ ಇದ್ದಾಗ ಅದನ್ನ ಚೇಂಜ್ ಮಾಡುತ್ತೆ ಅದು.
ಓಕೆ.
ನೀವು ಬಲವಂತ ಬಿಡ್ಬೇಕು ಅಂತ ನೀವು ಅನ್ಕೊಂತೀರಾ, ಆಗಲ್ಲ. ಎಷ್ಟೋ ಜನ ನೋಡಿದಿರ, ಬಟ್ ಅದನ್ನ ಬಿಡಿಸುತ್ತೆ, ಅದು ಬದಲಾಯಿಸ್ಬಿಡುತ್ತೆ ಅದು ನಿಮ್ಮನ್ನ.
ಓಕೆ. ಆ ಕ್ರಿಯಾ ಯೋಗ ಅನ್ನೋದು
ಕ್ರಿಯಾಯೋಗ ಅನ್ನೋದು ಹಾಗೆ. ಮತ್ತೆ ಕ್ರಿಯಾ ಅಂದ್ರೆ ಏನು?
ಎಲ್ಲಾನು ತ್ಯಾಗ ಮಾಡಿ ಅದಕ್ಕೆ ಹೋಗ್ಬೇಕು ನಾವು.
ಮತ್ತೆ ಖಂಡಿತ ಅದಕ್ಕೋಸ್ಕರ ಎಲ್ಲಾರ್ಗೂ ಬೇಕು ಇದನ್ನ ಧ್ಯಾನ.
ಹ್ಮ್.
ಆದ್ರೆ ನಾನು ಒಂದ್ ಹೇಳ್ಕೊಡ್ತೀನಿ ನಿಮ್ಗೆ, ಕ್ರಿಯಾಯೋಗ ಬದಲಾಗಿ ಧ್ಯಾನ ಮಾಡೋ ಪ್ರಕ್ರಿಯೆಗಳು ನಾನು ಖಂಡಿತ ಮುಂದಿನ ದಿನಗಳಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ಇದಂತೂ ನಿಮ್ಗೆ ಎಲ್ಲಾರ್ಗೂ ನಾನು ಹೇಳ್ತೀನಿ. ಯಾಕಂದ್ರೆ ಕ್ರಿಯಾಯೋಗ ಅನ್ನೋದು ತುಂಬಾ ಟಫ್, ಟಫ್, ತುಂಬಾ ಕಷ್ಟ, Mentally disturb ಆಗ್ತಾರೆ.
ಹ್ಮ್. Okay.
ಅದಕ್ಕೋಸ್ಕರ ಕ್ರಿಯಾಯೋಗ ಬೇಡ.
ಹ್ಮ್. ಹ್ಮ್.
ಮಾರ್ಗದರ್ಶನ ಸಿಕ್ತು ಗುರುಗಳೇ, ಇಲ್ಲ ನಾನು ಸಾಧನೆ ಮಾಡೇ ಮಾಡ್ತೀನಿ, ನೀವು ಹೋಗಿ ದಾರಿಗೆ ನಾನು ಬರ್ತೀನಿ ಅಂತೀರಾ ಅಂದ್ರೆ ಬನ್ನಿ, ನಾನು ಹೋಗ್ತೀನಿ, ಹಿಮಾಲಯ ಹತ್ಲಿಕ್ಕೆ ಹೋಗ್ತೀನಿ, ನೀವು ಬರ್ತೀರಾ ಬನ್ನಿ ಹಿಂದೆ.
ಹ್ಮ್.
ಹಂಗೆ ಗುರು ಎಲ್ಲೋದ್ರು ಬಿಡ್ಬಾರ್ದು ಗುರು ಗುರು ಅಂತ. ಯಾಕೆ ಇದನ್ನ ಹೇಳ್ತಿದ್ದೇನೆ ಅಂದ್ರೆ, ಬಾಬಾಜಿ ಅನುಗ್ರಹ ಆದ್ಮೇಲೆ ಪ್ರತಿ ದಿನ ಬಾಬಾಜಿ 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 ಅಂತ ಅನ್ಕೋತಿದ್ದೆ.
ಹ್ಮ್.
ಕುಂತ್ರು ನಿಂತ್ರು, ಒಂದ್ ಲೋಟ ನೀರ್ ಕುಡಿದ್ರು, ಒಂದ್ ಸ್ವೀಟ್ ತಿಂದ್ರು, ಏನೇ ತಿಂದ್ರು ಬಾಬಾಜಿ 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 ಅಂತಿದ್ದೆ.
ಹ್ಮ್ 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 ಹ್ಮ್
ಅಷ್ಟು ನಾನು ಆ, ಭಕ್ತಿಯಲ್ಲಿ ಮುಳುಗ್ಬಿಟ್ಟಿದ್ದೆ. ಈ ಒಂದು ನಾ ಹೇಳಿಲ್ವಾ, ಕ್ರಿಯಾ ಒಂದು ವಿಧಾನಗಳಲ್ಲಿ ಐದು ವಿಧಾನ ಹೇಳಿದ್ದೀನಲ್ಲ, ಕೊನೆಯದು ಕ್ರಿಯಾ ಭಕ್ತಿ ಯೋಗ ಅಂತ, ಅದನ್ನ ನಾನು ಮಾಡಿದ್ದು.
ಹ್ಮ್. ಹ್ಮ್ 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 ಹ್ಮ್
ಅದಕ್ಕೆ ಬಾಬಾಜಿಗೆ ಇಷ್ಟ ಆಗಿ ಕ್ರಿಯಾ ಯೋಗ ನನ್ಗೆ ಹೇಳ್ಕೊಟ್ರು.
ಓಕೆ ಸರ್, ಈಗ ಕ್ರಿಯಾಯೋಗ ನೀವ್ ಹೇಳಿದ್ರಿ, ಕ್ರಿಯಾಯೋಗ ಪ್ರಕ್ರಿಯೆಗಳಿದಾವೆ ಅಂತ. ಯಾವ್ಯಾವ ಪ್ರಕ್ರಿಯೆಗಳು ಬರುತ್ತೆ ಅದ್ರಲ್ಲಿ ಕ್ರಿಯಾಯೋಗದಲ್ಲಿ? ಈಗ ಕುಂಡಲಿನಿ ಸಿಂಪಲ್ ಆಗಿ ನಾನ್ ನೋಡ್ತಾ ಇರೋದು ಎಲ್ಲೋದ್ರೂ ಕುಂಡಲಿನಿ ಜಾಗೃತಿ ಮಾಡ್ಕೊಳ್ಳಿ, ಕುಂಡಲಿನಿ ಜಾಗೃತಿ. ಓಕೆ, ಅದಕ್ಕಿಂತ ಮುಂಚೆ ಧ್ಯಾನ ಮಾಡ್ಬೇಕು, ಕಲಿಬೇಕು. ಈಗ ಕುತ್ಕೊಂಡಿದ ತಕ್ಷಣ ಏನ್ ಮಾಡ್ತೀವಿ, ಮೈಂಡಲ್ಲಿ ನೂರೆಂಟು ಯೋಚನೆ ಬಂದ್ಬಿಡುತ್ತೆ, ನಿದ್ದೆ ಮಾಡ್ಬಿಡ್ತಾರೆ ಕೆಲವೊಬ್ರು.
ಖಂಡಿತ ಖಂಡಿತ ಖಂಡಿತ.
ಆಯ್ತಾ, ಇನ್ನ ಈಗ ಕೂತಿರ್ತೀವಿ, ಎರಡೆರಡು ನಿಮಿಷಕ್ಕೂ ಕಣ್ಬಿಟ್ಟು ನೋಡ್ತಾ ಇರ್ತೀವಿ ಸುತ್ತ ಏನಾಗ್ತಾ ಇದೆ ಅಂತ.
ಹೌದು,
ಧ್ಯಾನಕ್ಕೆ ಏಕಾಗ್ರತೆ ಬರೋದಿಲ್ಲ. ಫಸ್ಟ್ ಆಫ್ ಆಲ್ ಅದು ಬರ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ನೀವ್ ಏನನ್ನ ಫಾಲೋ ಮಾಡಿದ್ರಿ ಒಂದು?
ಖಂಡಿತ ನ- ಖಂಡಿತ ಒಂದು ಸಿಂಪಲ್ ಆಗಿ ಹೇಳ್ತೀನಿ. ಆ ಈ ತರ ನೀವು ಎಲ್ಲಾರು ಕುಂಡಲಿನಿ ಜಾಗೃತಿ ಮಾಡ್ಕೊಳ್ಳಿ ಅಂತಾರೆ. ಯಾಕೆ ಅಂತ ಹೇಳ್ತೀರಿ? ಯಾಕಂದ್ರೆ ಲಾಂಗ್ ಟೈಮ್ ಒಂದು ಸಮಸ್ಯೆ ಅನ್ನೋದು ಇರುತ್ತೆ ಅವರಲ್ಲಿ.
ಹ್ಮ್
ಆ ಸಮಸ್ಯೆನ ಬೇರೆ ಸಮೇತ ತೆಗಿಬೇಕು ಅಂತ ಅವರು ಕ್ರಿಯಾ ಕುಂಡಲಿನಿ ಯೋಗ ಕಲೀಲಿ ಅಂತ ಕಲ್ತ್ಕೊಳ್ಳಿ ಅಂತ ಹೇಳ್ತಾರೆ.
ಓಕೆ.
ಕರೆಕ್ಟಾ? ಅದ್ ಗುರು ಬೇಕು.
ಹ್ಮ್
ಹಾಗಾಗಿ ಇದನ್ನ ಏನಂದ್ರೆ ನಿಮ್ಮ ಒಂದು ಡಿ ಎನ್ ಎ ಅನ್ನೋದಿರುತ್ತಲ್ಲ, ಅದನ್ನೇ ಒಂದು ಡಿಸ್ಕನೆಕ್ಟ್ ಮಾಡುವಂತ ಶಕ್ತಿ ಕುಂಡಲಿನಿ.
ಹ್ಮ್.
ಅರ್ಥ ಆಯ್ತಾ?
ಓಕೆ.
ಇದು ಬ್ರಹ್ಮನಾಡಿಗಳು ಅಂತ ಇದೆ. ನಮ್ಮ ಸ್ಪೈನಲ್ ಕಾರ್ಡ್ ಇದೆಯಲ್ಲ, ಬೆನ್ನು ಮೂಳೆ, ಅದರಲ್ಲಿ ಬ್ರಹ್ಮನಾಡಿ, ಈಡ ಪಿಂಗಳ ಸುಷುಮ್ನ ಅಂತ ಇರುತ್ತೆ.
ಹ್ಮ್. ಹ್ಮ್
ಈ ಸುಷುಮ್ನ ನಾಡಿಯಲ್ಲಿ ಇರೋದೇ ಈ ಕುಂಡಲಿನಿ ಶಕ್ತಿ. ಒಂದು ಸರ್ಪ ರೀತಿಯಲ್ಲಿ ಸುತ್ತಕೊಂಡು ಮಲಗಿರುತ್ತೆ.
ಹ್ಮ್. ಹ್ಮ್.
ಇದು ಮೂಲಾಧಾರ ಒಂದು ಚಕ್ರದಲ್ಲಿ ಇರುತ್ತೆ.
ಹ್ಮ್
ಆ ಒಂದು ಇದ್ರಲ್ಲಿದ್ದಾಗ, ಚಕ್ರದಲ್ಲಿದ್ದಾಗ ಅದನ್ನು ಟಚ್ ಮಾಡಬೇಕು, ಅದು ಅನುಗ್ರಹ ಆಗ್ಬೇಕಂದ್ರೆ ಗುರು ಅನುಗ್ರಹ ಬೇಕು.
ಓಕೆ.
ಹಾಗಾಗಿ ಗುರು ಅನುಗ್ರಹ ಇದ್ರೆ ಮಾತ್ರ ಅದು ಟಚ್ ಆಗುತ್ತೆ. ಆ ಮೂಲಾಧಾರ ಒಂದು ಅಧಿಪತಿ ಬಂದೇನೆ ಮಹಾಗಣಪತಿ.
ಹ್ಮ್. ಹ್ಮ್.
ಗಣಗಳಿಗೆಲ್ಲರೂ ಅಧಿಪತಿ ಬಂದು ಮಹಾಗಣಪತಿ. ಇವತ್ತು ಯಾವುದೇ ಪೂಜೆ ಪುನಸ್ಕಾರ ಮಾಡಿದ್ರು ಫಸ್ಟ್ ಪೂಜೆ ಯಾರು ಕೊಡೋದು?
ಹ್ಮ್. ಗಣಪತಿ.
ಮಹಾಗಣಪತಿಗೆ.
ಹ್ಮ್.
ಹಾಗಾಗಿ ಗುರು ಅನುಗ್ರಹ ಬೇಕು.
ಹ್ಮ್.
ಹಾಗಾಗಿ ಕ್ರಿಯಾಯೋಗ ಮಾಡಬೇಕು. ಧ್ಯಾನ ಕೂತ್ಕೊಳ್ಳೋದು, ನಾನು ಹೇಳ್ದಲ್ಲ, ಆಸನ ಸಿದ್ಧಿ, ಧ್ಯಾನ, ಪ್ರಾಣಾಯಾಮಗಳು, ಆ ಮತ್ತೆ ನಮ್ಮ ಒಂದು ತುಂಬಾ ಡಿಸ್ಟರ್ಬ್ ಆಗುತ್ತೆ, ನನಗೂ ಆಗಿದೆ, ಮನಸ್ಸು ಚಂಚಲ ಆಗುತ್ತೆ, ನೂರೆಂಟು ಯೋಚನೆ ಬರುತ್ತೆ, ಆಲೋಚನೆಗಳು ಬರುತ್ತೆ.
ಹ್ಮ್. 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 ಹ್ಮ್.
ಒಂದು ದಿವಸ ಎರಡು ದಿವಸಕ್ಕೆ ನೀವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ.
ಹ್ಮ್.
ಇವತ್ತು ನನ್ನ ಒಂದು ಧ್ಯಾನ ಒಂದು ಪ್ರಕ್ರಿಯೆ ನಾ ಮಾಡುವಂಥದ್ದು ಯಾವ ಲೆವೆಲ್ ಬಂದಿದ್ದೀನಿ ಅಂದ್ರೆ, ನಾ ಕುತ್ಕೊಂಡಂದ್ರೆ ಯಾವುದೋ ಒಂದು ಶಬ್ದ ಕೇಳಿಸಲ್ಲ.
ಹ್ಮ್. ಹ್ಮ್. ಹ್ಮ್.
ಇದು ಸಮಾಧಿ ಸ್ಥಿತಿ ಅಂತ ಇರುತ್ತೆ, ಸರಿನಾ?
ಹ್ಮ್. ಹ್ಮ್. ಹ್ಮ್.
ನಿರ್ವಾಣ, ನಿರಾಕಾರ, ನಿರ್ವಿಕಲ್ಪ, ಈ ತರ ಸಮಾಧಿ ಅಂತ ಒಂದಿದೆ.
ಹ್ಮ್. ಓಕೆ.
ಸಮಾಧಿ ಸ್ಥಿತಿಗೆ ಹೋಗ್ಬೇಕು ಅಂದ್ರೆ ಅಕ್ಕಪಕ್ಕದಲ್ಲಿ ಏನಾಗ್ತಿದೆ ಅನ್ನೋದು ಗೊತ್ತಾಗಬಾರ್ದು, ಯಾವುದೇ ಯೋಚನೆ ಆಲೋಚನೆ ಬರಬಾರ್ದು.
ಹ್ಮ್.
ಇದು ಹೈ ಲೆವೆಲ್ ಸಾಧನೆ ಇದು.
ಹ್ಮ್.
ಈ ಧ್ಯಾನದಲ್ಲಿ ಸಾಧನೆ ಮಾಡಿ ಕುತ್ಕೊಂಡ್ರು ಅಂತ ಒಂದ್ಸರಿ ಕಣ್ಮುಚ್ಚಿ ಕುತ್ಕೊಂಡ್ರು ಧ್ಯಾನದಲ್ಲಿ ಅಂದ್ರೆ ಅವ್ರು ಧ್ಯಾನ ಮಾಡ್ತಾ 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 ಸಮಾಧಿ ಸ್ಥಿತಿಗೆ ಹೋಗ್ಬಿಟ್ಟಿರ್ತಾರೆ.
ಓಕೆ. ಹ್ಮ್. ಹ್ಮ್.
ಪಕ್ಕದಲ್ಲಿ ಏನಾಗುತ್ತೆ ಅನ್ನೋದು ಗೊತ್ತಿರಲ್ಲ. ಒಂದೊಂದ್ಸರಿ ಅವರ ಆತ್ಮ ಒಂದ್ ಗೈಡ್ ಮಾಡಿ ಹಾಸ್ಟೆಲ್ ಟ್ರಾವೆಲ್ ಕಳ್ಸ್ಬಿಡ್ಬೋದು, ಹೋಗುತ್ತೆ ಈ ರೀತಿ.
ಹ್ಮ್. ಹ್ಮ್.
ಹಾಗಾಗಿ ಧ್ಯಾನ ಮಾಡುವಾಗ ಕಾಮನ್ ಚಂಚಲ ಆಗುತ್ತೆ, ಡಿಸ್ಟರ್ಬ್ ಆಗುತ್ತೆ.
ಹ್ಮ್.
ನೀವು ಪ್ರಾಕ್ಟೀಸ್, ಎವ್ರಿ ಡೇ ಪ್ರಾಕ್ಟೀಸ್ ಮಾಡಬೇಕು.
ಹ್ಮ್. ಓಕೆ.
ಸಿಂಪಲ್ ಆಗಿ ನಾನು ಹೇಳ್ಕೊಡ್ತೀನಿ ಕೇಳಿ. ಧ್ಯಾನ ಮಾಡೋದು ಗಂಟೆಗಟ್ಟಲೆ ಯಾರೂ ಮಾಡಬೇಡಿ, ಐದು ನಿಮಿಷ ಹತ್ತು ನಿಮಿಷ ಪ್ರಾಕ್ಟೀಸ್.
ಹ್ಮ್. ಹ್ಮ್.
ಬರೀ ಕೂರೋದ್ ಕಲೀರಿ, ಸುಮ್ಮನೆ ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳಿ ಅಷ್ಟೇ.
ಹ್ಮ್. ಹ್ಮ್.
ನೂರೆಂಟು ಯೋಚನೆ ಆಲೋಚನೆ ಬಂತ ನೋ ಪ್ರಾಬ್ಲಮ್, ಚಿಂತನೆ ಮಾಡಬೇಡಿ, ಕೂತ್ಕೊಳ್ಳಿ, ಇದನ್ನ ಪ್ರಾಕ್ಟೀಸ್ ಮಾಡಿ.
ಹ್ಮ್. ಹ್ಮ್.
ಅವಾಗ ನಿಮ್ಗೆ ಆಸನ ಸಿದ್ಧಿ ಆಗುತ್ತೆ. ಆಮೇಲೆ ಒಂದೇ ಒಂದೊಂದೇ ನಿಮ್ಗೆ ಅರ್ಥ ಆಗ್ತಾ ಬರುತ್ತೆ. ಈ ರೀತಿ ಧ್ಯಾನ. ಧ್ಯಾನ ಅಂದ್ರೆ ಗುರುಗಳೇ ನಾನು ಮೂರ್ ಅವರ್ ನಾಲ್ಕು ಅವರ್ ಕೂತ್ಕೋತೀನಿ ಅಂತ ತುಂಬಾ ಜನ ನನ್ನ ಪ್ರಶ್ನೆ ಕೇಳಿ, ಅಪ್ಪ ನಾನು ಒಂದೂವರೆ ಗಂಟೆನಪ್ಪ ಇವಾಗ್ಲೂ ಇಷ್ಟು ವರ್ಷದಿಂದ ಮಾಡಿ ಒಂದೂವರೆ ಗಂಟೆ ನಾನು ಧ್ಯಾನದಲ್ಲಿ ಕೂತ್ಕೋತಾ ಇದ್ದೀನಿ ಇಷ್ಟೇ ಅಂತ.
ಹ್ಮ್.
ಯಾಕಂದ್ರೆ ಶಕ್ತಿ ನನಗೆ ತುಂಬಾ ಲೋಡ್ ಆಗುತ್ತೆ.
ಓಕೆ.
ತುಂಬಾ ಹೊತ್ತು ನಾ ಮಾಡಿದೆ ಅಂದ್ರೆ ಆಗಲ್ಲ ಆಗಲ್ಲ ನನ್ನ ಕೈಲೂ ಕಂಟ್ರೋಲ್ ಮಾಡ್ಲಿಕ್ಕೆ ಆಗಲ್ಲ ಆ ಶಕ್ತಿನ.
ಹ್ಮ್.
ಅದನ್ನ ನಾನು ಬೇರೆಯವ್ರಿಗೆ ಕೊಟ್ಬಿಡ್ಬೇಕು. ಇದು ಯಾವ ರೀತಿ ಕೊಡ್ತೀನಿ ಅಂದ್ರೆ ಪ್ರೋಸೆಸಿಂಗ್, ಹೀಲಿಂಗ್ ಪ್ರೋಸೆಸ್ ಮಾಡ್ತೀನಿ.
ಹ್ಮ್.
ಕೆಲವೊಂದು ಬ್ಲಾಕ್ ಮ್ಯಾಜಿಕ್ ನೆಗೆಟಿವ್ಸ್ ತೆಗಿತೀನಿ, ಈ ಸೋಲ್ಸ್ ಕ್ಲಿಯರ್ ಮಾಡ್ತೀನಿ.
ಹ್ಮ್. ಹ್ಮ್.
ತುಂಬಾ ಜನಕ್ಕೆ ಗಾಳಿ ಸಮಸ್ಯೆ ಅಂತ ಹೇಳ್ತಾರೆ, ಈ ಬಾಡಿಯಲ್ಲಿ ಜಾಯ್ನ್ ಆಗ್ಬಿಟ್ಟಿರ್ತವೆ ಸೋಲ್ಸು, ಆತ್ಮಗಳು, ಅದನ್ನ ರಿಲೀಸ್ ಮಾಡ್ತೀನಿ.
ಹ್ಮ್.
ಬ್ಲಾಕ್ ಮ್ಯಾಜಿಕ್, ಬಾನಾಮತಿ, ವಾಮಾಚಾರ ಈ ತರ ಕ್ಲಿಯರ್ ಮಾಡ್ತೀನಿ.
ಹ್ಮ್.
ಕೆಲವೊಂದು ಸಂಮೋಹನಿ ಒಂದು ಶಕ್ತಿ ಅಂದ್ರೆ ಅದು ವಿದ್ಯೆಗಳಿಗೆ ಉಪಯೋಗಿಸ್ತೀನಿ, ಹೀಲಿಂಗ್ ಪ್ರೋಸೆಸ್ ಮಾಡ್ತೀನಿ. ಈ ತರ ವಿದ್ಯೆಗಳಿದಾವೆ.
ಹ್ಮ್.
ಯಾವುದೇ ಒಂದು ಸಮಸ್ಯೆಗಳಾದ್ರೂ ಸಾಲ್ವ್ ಮಾಡ್ತೀನಿ. ಆ ಈ ತರ ಶಕ್ತಿನ ನಾವು ಕೊಟ್ಬಿಡ್ಬೇಕು. ಯಾಕಂದ್ರೆ ಪ್ರಕೃತಿ ನಮ್ಗೆ ಕೊಟ್ಟಿದೆ, ವಾಪಸ್ ಹಿಂಗೆ ಜನರಿಗೆ ಲೋಕಕ್ಕಾಗಿ ಕೊಟ್ಬಿಡ್ಬೇಕು. ಇದೆ ಸಾಧಕರು, ಯೋಗಿಗಳು, ಸಿದ್ಧಿಗಳಿಗೆ ಇದೆ.
ಓಕೆ.
ಅದಕ್ಕೆ ಅವ್ರನ್ನ ಯೋಗಿಗಳು, ಸಾಧಕರು, ಸಿದ್ಧಿಗಳು ಅಂತ ಹೇಳ್ತೀವಿ, ಸಾಧಕರಂತ.
ಹ್ಮ್. ಓಕೆ.
ಅಷ್ಟು ಸುಲಭ ಅಲ್ಲ.
ಹ್ಮ್.